ವೀಕ್ಷಕರೇ, ಇಂದು ತುಮಕೂರಿನ ಪ್ರಸಿದ್ಧ ಸಿದ್ಧಗಂಗಾ ಮಠಕ್ಕೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಪತ್ನಿ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ಪುತ್ರ ಕಾಂಗ್ರೆಸ್ ಯುವ ಮುಖಂಡ ಬ್ರಿಜೇಶ್ ಜೊತೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದ ಪಡೆದರು. ಈ ವೇಳೆ ಶ್ರೀಗಳು ದಂಪತಿಗಳಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಶುಭವಾಗಲೆಂದು ಹಾರೈಸಿದರು. ಬಳಿಕ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅಭ್ಯರ್ಥಿ ಶ್ರೀನಿವಾಸ್ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಬೆಳಗ್ಗೆ ಬಂದು ಅವರ ಆಶೀರ್ವಾದ ಮಾಡಿ ಗೆದ್ದು ಬನ್ನಿ ಅಂತೇಳಿ ಹೇಳಿದರು. ಹಾಗಾಗಿ ಅವರ ಆಶೀರ್ವಾದ ಇದ್ದರೆ ಖಂಡಿತ ಗೆಲುವಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಆ ಜೊತೆ ಜೊತೆಯಲ್ಲೇನೇ ದಾಸೋಹನ ಪ್ರಾರಂಭ ಮಾಡಿ ಒಂದು ಹೊಸ ಹೊಸ ಇತಿಹಾಸ ಸೃಷ್ಟಿ ಮಾಡಿದಂಥ ಮಠ ಇದು. ಸಾವಿರಾರು ಜನ ಇವತ್ತು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ, ಲಕ್ಷಾಂತರ ಜನ ಹುದ್ದೆಗಳನ್ನು ಸ್ವೀಕರಿಸಿ ಅಲಂಕರಿಸಿದ್ದಾರೆ ಅಂದರೆ ಅದು ಮಠದ ಕೊಡುಗೆ ತುಂಬ ಅಪಾರವಾಗಿದೆ. ಇವತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಮಠದಲ್ಲಿ ಮಠದಡಿಯಲ್ಲಿ ಇರೋದ್ರಿಂದ ಗುರುಗಳಿಗೂ ಗಮನಕ್ಕೂ ತಂದಿದ್ದೇನೆ. ಖಂಡಿತ ಚುನಾವಣೆ ಆಗಿದ ತಕ್ಷಣ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸಿ, ಏನು ಮಠದಡಿಯಲ್ಲಿ ಬರುವಂಥ ಎಲ್ಲ ವಿದ್ಯಾಸಂಸ್ಥೆಗಳನ್ನು ರಿಕ್ರೂಟ್ಮೆಂಟ್ ಬ್ಯಾಲೆನ್ಸ್ ಇರೋದಿರ್ಬೋದು, ಅವ್ರ ಒ ಪಿ ಎಸ್ ವಿಚಾರ ಇರ್ಬೋದು, ಜ್ಯೋತಿ ಸಂಜೀವನ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಎಕ್ಸ್ಟೆಂಡ್ ಮಾಡುವಂಥ ವಿಚಾರ ಇರ್ಬೋದು, ಈ ಥರ ವಿಚಾರಗಳನ್ನು ಖಂಡಿತ ಅವರ ನೇತೃತ್ವದಲ್ಲಿ ಸರ್ಕಾರದಲ್ಲಿ ನಾನು ಭಾಗವಾಗಿ, ಮಠದ ಭಾಗವಾಗಿ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತೇಳಿ ಹೇಳಿದ್ದೇನೆ. ಅದಕ್ಕೂ ಗುರುಗಳು ಹೇಳಿದ್ದಾರೆ, ನಾನು ಸಹ ಎಲ್ಲ ಮಠದಡಿಯಲ್ಲಿ ಬರುವಂಥ ಎಲ್ಲ ಶಿಕ್ಷಕರಿಗೆ ಒಂದು ಸಂದೇಶ ಕೊಡ್ತಾ ಇರ್ತೇನೆ ಅಂತ ಹೇಳ್ಬಿಟ್ಟು.
ಸರ್, ನಿನ್ನೆ ವಿಜಯೇಂದ್ರ ಅವರು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆದ್ರೆ ಸದನದ ಅಪವಿತ್ರತೆ ಆಗುತ್ತೆ ಅನ್ನೋ ಒಂದು ಮಾತು ಹೇಳಿದ್ರು.
ಅಂದರೆ ಪಾವಿತ್ರ್ಯತೆಗೆ ಧಕ್ಕೆ ಬರ್ತದೆ ಅಂತ.
ಪಾವಿತ್ರ್ಯತೆಗೆ ಧಕ್ಕೆ ಬರುತ್ತೆ ಅಂತ.
ಎಪ್ಪತ್ತೈದು ವರ್ಷದಿಂದ ಪಾವಿತ್ರ್ಯತೆ ಕಾಪಾಡ್ಕೊಂಡು ಬಂದಿರೋದು ಕಾಂಗ್ರೆಸ್ ಅವರೆಲ್ಲ ಮರ್ತೋಗಿದ್ದಾರೆ ಅಲ್ವಾ? ಹಾಗಾಗಿ ಆ ವಿಚಾರವಾಗಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಸಂವಿಧಾನ ಸಂವಿಧಾನ ಕಾಪಾಡಿಕೊಂಡು ಪಾವಿತ್ರ್ಯತೆನ ಯಾರಿಂದನೂ ಹಾಳಾಗೋಗುತ್ತೆ, ಒಬ್ಬರಿಂದ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ಅದೇನೋ ಅವ್ರಿಗೆ ತಿಳಿದಂಥ ವಿಚಾರ, ಅಷ್ಟು ದೊಡ್ಡ ವಿಚಾರ ನನಗೆ ಗೊತ್ತಿಲ್ಲ. ಹಾಗಾಗಿ
ಅಂದರೆ ಕಾಂಗ್ರೆಸ್ ಅಭ್ಯರ್ಥಿ ಆ, ಹಣಬಲದಿಂದ ಒಂದು ಚುನಾವಣೆನ ಮಾಡ್ತಾ ಇದ್ದಾರೆ. ಹಣಬಲ ಇರುವಂಥ ವ್ಯಕ್ತಿಗೆ ಟಿಕೆಟನ್ನು ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ.
ಈ ಹಿಂದೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ನಲ್ಲ, ಜೊತೆಗೆ ಯಾರು ಮೂರು ಬಾರಿ ಗೆದ್ದಂಥವರು ಯಾವ್ಯಾವ ಸೂತ್ರದಡಿಯಲ್ಲಿ ಗೆದ್ದರು ಅಂತೇಳಿ ನನ್ನ ಮತದಾರರಿಗೆ ಗೊತ್ತಿದೆ. ಅದನ್ನೇ ನಾನು ಹೇಳೋದು ಬೇಕಾಗಿಲ್ಲ. ಅಲ್ಟಿಮೇಟ್ಲಿ ಜನರಲ್ ಪಬ್ಲಿಕ್ ಮಾತಾಡಬಾರ್ದು, ಮತದಾರರು ಮಾತಾಡೋದು. ಅನುದಾನಿತ ಶಿಕ್ಷಕರ ಮತದಾರ ಇರ್ಬೋದು, ಖಾಸಗಿ ಶಿಕ್ಷಕರ ಮತದಾರ ಇರ್ಬೋದು, ಸರ್ಕಾರಿ ಶಾಲೆ ಶಿಕ್ಷಕರ ಮತದಾರ ಇರ್ಬೋದು, ಡಿಗ್ರಿ ಕಾಲೇಜಿನ ಮತದಾರ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಮತದಾರ ಇರ್ಬೋದು, ಪಿ ಯು ಮತದಾರ ಇರ್ಬೋದು, I T I ಮತದಾರ ಇರ್ಬೋದು. ಹದಿನೆಂಟು ವರ್ಷಗಳಿಂದ ಎಷ್ಟು ಸಮಸ್ಯೆಗಳಿದ್ದಾವೆ, ಯಾವ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ನಿರ್ಣಯ ಅವ್ರು ತೊಗೊತಾರೆ ಮೂರನೇ ತಾರೀಕು.
ಓಕೆ
ಶ್ರೀನಿವಾಸ್ ಮಾತನಾಡಿದ ಬಳಿಕ ಪತ್ನಿ ಮಾಜಿ ಶಾಸಕಿ ಪೂರ್ಣಿಮಾ ಕೂಡ ಚುನಾವಣೆಯ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು. ಅವರೇನು ಹೇಳಿದ್ರು ಅನ್ನೋದನ್ನೊಮ್ಮೆ ನೀವು ಕೇಳಿಸ್ಕೊಂಡ್ಬಿಡಿ.
ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗೋದು ಕ್ರೈಮ್ ಅಲ್ಲ. ಪ್ರಭಾ ಪ್ರಜಾಪ್ರಭುತ್ವದ ಅಡಿಯಲ್ಲಿ, ಕಾನೂನು ಅಡಿಯಲ್ಲಿ ಅವಕಾಶ ಇದೆ. ಆ ಕಾನೂನು ಅಡಿಯನ್ನು ಮೀರಿ ಅಥವಾ ನಾನು ಎಮ್ ಎಲ್ ಎ ಇದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿಗೆ ಮೋಸ ಮಾಡಿ ಕಾಂಗ್ರೆಸ್ಗೆ ಬರಲಿಲ್ಲ. ಆ ಸಂದರ್ಭದಲ್ಲಿ ಅಧಿಕಾರ ನಡೆಸಬೇಕು ಅಂಥೇಳಿ ಬ ಕಾಂಗ್ರೆಸ್ನಲ್ಲಿದ್ದಂಥವ್ರು, ಜೆ ಡಿ ಎಸ್ನಲ್ಲಿದ್ದಂಥವ್ರು ಮಧ್ಯದಲ್ಲಿ ಜನರು ಕೊಟ್ಟಂಥ ಮತಕ್ಕೆ ದ್ರೋಹ ಮಾಡಿ ರಾಜೀನಾಮೆ ಕೊಟ್ಟು ಮತ್ತೆ ಬಿ ಜೆ ಪಿಗೆ ಸೇರ್ಪಡೆಯಾಗಿ ಚುನಾವಣೆಗೆ ಹೋದರು. ಆ ರೀತಿ ನಾನು ಮಾಡಲಿಲ್ಲ. ನಾನು ನನಗೆ ಜನ ಐದು ವರ್ಷ ಕೊಟ್ಟಂಥ ಮತಕ್ಕೆ ಐದು ವರ್ಷ ಪ್ರಾಮಾಣಿಕವಾಗಿ ಆ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿ, ತದನಂತರ ಚುನಾವಣೆಯಲ್ಲಿ ಜನ ಕೊಟ್ಟಂಥ ತೀರ್ಪು ಇಲ್ಲ ಸೋತಿದ್ದೀವಿ ನಾವು. ಸೋತ ನಂತರ ನನ್ನ ಹಿತೈಷಿಗಳು ಮತ್ತು ನನ್ನ ಕುಟುಂಬದವರು ಇಲ್ಲ ಕಾಂಗ್ರೆಸ್ ನಮಗೆ ಸರಿ ಬರುತ್ತೆ ಅನ್ನುವಂಥ ಒಂದು ವ್ಯಕ್ತಪಡಿಸಿದ್ರಿಂದ ನಾನು ಕಾಂಗ್ರೆಸ್ಸಿಗೆ ಬಂದಿದ್ದೇನೆ. ನಾನು ಮಧ್ಯದಲ್ಲಿ ಪಕ್ಷಕ್ಕೆ ಮೋಸ ಮಾಡಿ ಹೋಗಿಲ್ಲ. ಹಾಗಾಗಿ ಆ ಪ್ರಶ್ನೆನ ಎತ್ತಲೇಬಾರ್ದು ಬಿ ಜೆ ಪಿಯವರು. ಬಿ ಜೆ ಪಿಗೆ ಮೋಸ ನಾವು ಮಾಡಿಲ್ಲ. ಇನ್ನು ನಾನು ಬಿ ಜೆ ಪಿನಲ್ಲಿ ಏನೇನು ಕೆಲಸಗಳನ್ನು ಪಕ್ಷ ತೋರಿಸ್ತು ಅದನ್ನು ಚಾಚು ತಪ್ಪದೆ ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಮತ್ತು ತಾವು ಮಾಧ್ಯಮದವರು ಒಂದು ವಿಷಯವನ್ನು ಹೇಳಬೇಕು, ಕಳೆದ ಸಾರಿ ನನ್ನ ಗಂಡ ಇಂಡಿಪೆಂಡೆಂಟಾಗಿ ನಿಂತಂಥ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾವಿರಾರು ಜನ ಊಟ ಮಾಡುವಂಥ ಸ್ಥಾನ ಒಂದು ಕ್ಷೇತ್ರದಲ್ಲಿ ನಾನು ನಿಂತಿದ್ದೇನೆ, ಸಾವಿರಾರು ಜನ ವಿದ್ಯಾಭ್ಯಾಸ ಪಡೆಯುವಂಥ ಕ್ಷೇತ್ರದಲ್ಲಿ ನಿಂತಿದ್ದೇನೆ. ಪ್ರಾಮಾಣಿಕವಾಗಿ ಅವತ್ತು ಪಕ್ಷದ ಅಭ್ಯರ್ಥಿ ಕೆಲಸ ಮಾಡಿದ್ದೇನೆ ಹೊರತು ನನ್ನ ಗಂಡನಿಗೆ ಮಾಡಲಿಲ್ಲ. ಬಹುಶಃ ಭಾರತ ಸಂಸ್ಕೃತಿಯಲ್ಲಿ ಗಂಡನೇ ಮೊದಲನೇ ಸ್ಥಾನವಾಗಿ ಹೆಣ್ಮಕ್ಳು ನೋಡ್ತೇವೆ. ಆದರೂ ನಾನು ನನ್ನ ಪಕ್ಷಕ್ಕೆ ಅವತ್ತು ಗೌರವ ಕೊಟ್ಟು ಪಕ್ಷದ ಕೆಲಸ ಮಾಡಿದ್ದೇನೆ.
ಅವತ್ತು ನೀವು ನಿಮ್ಮ ಗಂಡನ ಸಪೋರ್ಟ್ ಮಾಡಿದರೆ ಗೆಲ್ತಿದ್ರ? ಖಂಡಿತ.
ಗೆಲ್ತಿದ್ರೇನೋ ಖಂಡಿತ, ಆದರೆ ನಾನು ಪಕ್ಷದ ಪರ ಹೋದೆ, ಗಂಡನ ಪರ ಹೋಗಲಿಲ್ಲ. ಅವ್ರು ಇಂಡಿಪೆಂಡೆಂಟ್ ನಿಂತಿದ್ರು ಕೂಡ ನಾನೊಬ್ಬ ಪಕ್ಷದ ಚಿಹ್ನೆ ಅಡಿ ಪಕ್ಷದ ಶಾಸಕಿ ಆಗಿರೋದ್ರಿಂದ ಪಕ್ಷಕ್ಕೆ ದ್ರೋಹ ಮಾಡಬಾರ್ದು ಅಂತ ಪ್ರಾಮಾಣಿಕವಾಗಿ ಪಕ್ಷದ ಅಭ್ಯರ್ಥಿ ಕೆಲಸ ಮಾಡಿದ್ದೇನೆ. ಆಗ ಶಿರಾ ಬೈ ಎಲೆಕ್ಷನ್ ಇತ್ತು, ಅಂಥ ಸಂದರ್ಭದಲ್ಲಿ ಪಕ್ಷದ ಕೆಲಸ ಮಾಡಿದ್ದೇನೆ. ಹಾಗಾಗಿ ನನ್ನ ಪಕ್ಷ ನಿಷ್ಠೆ ಬಗ್ಗೆ ಅವರು ಮಾತಾಡೋಕ್ಕೆ ಮುಂಚೆ ದಯವಿಟ್ಟು ನನ್ನ ಬಗ್ಗೆ ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೆಯದು. ಹಾಗಾಗಿ ಈ ಮಾತನ್ನ ಅವ್ರು ತೆಗೆದಾಕಬೇಕು. ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ, ಒಬ್ಬ ಕಾರ್ಯಕರ್ತ ಕೂಡ ಪ್ರಾಮಾಣಿಕವಾಗಿ ನಮ್ಮ ಗೆಲುವಿಗೆ ಶ್ರಮವನ್ನು ಹಾಕ್ತಾ ಇದ್ದಾರೆ.
ಕಳೆದ ಬಾರಿ ಆಗ್ನೇಯ ಪದವೀಧರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಶ್ರೀನಿವಾಸ್ ಚುನಾವಣೆಯಲ್ಲಿ ತೀವ್ರ ಪೈಪೋಟಿ ನೀಡಿದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲುವ ವಿಶ್ವಾಸದೊಂದಿಗೆ ಚುನಾವಣೆಯಲ್ಲಿ ರಣತಂತ್ರ ರೂಪಿಸಿಕೊಂಡು ರೂಲಿಂಗ್ ಪಾರ್ಟಿಯ ಸಹಕಾರದೊಂದಿಗೆ ಚುನಾವಣಾ ಅಖಾಡದಲ್ಲಿ ಹೋರಾಟ ನಡೆಸುತ್ತಿರುವ ಶ್ರೀನಿವಾಸ್ ಅವರ ಪರಿಷತ್ ಚುನಾವಣೆಯ ಭವಿಷ್ಯ ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. Bureau report, Belagere news.